ಎಲ್ಲ ಬಂದು ನೋಡ್ಬೇಕು, ದಯವಿಟ್ಟು ಬಂದು ನೋಡಿ ಸರ್. ಫುಲ್ ಸಸ್ಪೆನ್ಸ್ ಮೂವಿ ಇದೆ. ಲವರ್ಸ್ ಲವರ್ಸ್ ನ ಯಾವ ತರ ಇದ್ ಮಾಡ್ತಾನೆ, ಆ ಹುಡುಗಿ ಯಾವ ತರ ಕಾಪಾಡ್ತಾನೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಸಖತ್ತಾಗಿದೆ ಸರ್.
ಫಿಲಮ್ ತುಂಬಾ ಚೆನ್ನಾಗಿದೆ.
ತನ್ನ ಪ್ರೀತಿನ ಉಳ್ಸ್ಕೊಳಕ್ಕೋಸ್ಕರ ಏನ್ ಪ್ರಯತ್ನ ಪಡ್ತಾನೆ ಅಂತ ಮಾತ್ರ ಸಖತ್ತಾಗಿದೆ ಸರ್.
ಹಂಡ್ರೆಡ್ ಹೌದು,
ಸೂಪರ್ ಆಗಿದೆ, ಬಂದೆಲ್ಲ ಮೂವಿ ನೋಡಿ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಸಸ್ಪೆನ್ಸ್. ಬಂದ್ ನೋಡಿ ದಯವಿಟ್ಟು. ದಯವಿಟ್ಟು ಅವ್ರನ್ನ ಇದ್ ಮಾಡಿ.
ಅವರಿಗೆ ಪ್ರೊಡ್ಯೂಸ್ ಮಾಡಿದಂತ ಸಿನಿಮಾ ಇಂಡಸ್ಟ್ರಿ ಬಂದಿದೆ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ, ಸಿನಿಮಾ ಗೆದ್ದಿದೆ ಇವತ್ತು.
ಹೌದು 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 ಸರ್, ಜನ ನೋಡ್ಬೇಕು, ಅವ್ರು ಹೇಳ್ಬೇಕು ನಮ್ಗೆ ಗೆದ್ದಿದೆ ಇಲ್ಲ ಏನು ಅಂತ. ಹೊಸ ಮುಖ, ಹೊಸ ಕಲಿಕೆ, ಇನ್ ಮಿಕ್ಕಿದೆಲ್ಲ ಜನಗಳು ಹೇಳ್ಬೇಕು. ಆದಷ್ಟು ಬಂದು ಹೊಸ ಫಿಲಮ್ ಥಿಯೇಟರ್ಗೆ ಬಂದು ನೋಡಿದ್ರೆ ಇನ್ನೊಂದ್ ಇನ್ನೊಂದ್ ತೆಗಿಯೋದಕ್ಕೆ ಹುಮ್ಮಸ್ ಬರುತ್ತೆ ಅಂತ ಅನ್ನೋದು ನಾನು ಕೇಳ್ಕೊತೇನೆ.
ಸಿನಿಮಾ
ಭಾವುಕರಾಗಿದ್ದೀರಾ ಯಾಕೆ? ಬಟ್ ಏನಂದ್ರೆ ಹೊಸದಾಗಿ ತೆಗ್ದಿದೀವಲ್ಲ, ಏನೋ ಒಂಥರ ಭಯ ಆಗೋ ತರ ಮೂಮೆಂಟ್, ಎಕ್ಸೈಟ್ ನೋಡಿದಾಗ ಇದೆಲ್ಲ. ಯಾಕೆಂದ್ರೆ ಪೀಡು ಬಂದಿರ್ಲಿಲ್ಲ. ಆದ್ರೆ ಅಣ್ಣ ಬಂದು ಉದಯ ಟಿವಿ ಅಲ್ಲ, ತಮ್ಮ ಬಂದು ಉದಯ ಟಿವಿ ಕೆಲಸ ಮಾಡ್ತಾ ಇದ್ದ, ಅಣ್ಣ ಬಂದು ಪ್ರಸಾದ್ ಲ್ಯಾಬಲ್ಲಿ ಕೆಲಸ ಮಾಡ್ತಾ ಇದ್ರು, ನಾನ್ ಬಂದು ಅರುಣ್ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇವತ್ತು ಬಂದು ದೇವರು ಭಗವಂತ ಈ ಲೆವೆಲ್ ತಂದ್ಬಿಟ್ಟಿದ್ದಾನಲ್ಲ, ಜನಗಳಿಗೆಲ್ಲರೂ ಬಂದು ಚಿರಋಣಿಯಾಗಿ ಇಲ್ಲ ನೋಡಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ನೀವು.
ನೋಡಿದಾಗ ಏನ್ ಅನಿಸ್ತು ಅಂತ?
ಈ ಜೀವನದಲ್ಲಿ ಅದು ಮರೆಯೋಕೆ ಆಗಲ್ಲ, ಅಷ್ಟು ಖುಷಿ ಆಯ್ತು. ಮಗನು ಅವನು ಒಂದು ಹೊಸ ಹೊಸ ಕಲೆಗಳು ಇರುತ್ತೆ. ನಾವು ಪಾಪ ಏನು ಕೇಳಿದ್ರೆ ಸುಮ್ಮನೆ ಮನೇಲೆ ಇಟ್ಕೊಂಡಿರ್ತೀವಿ, ಓದಿಸ್ಕೊಂಡು ಇದು ಈ ಕಲೆ ಬಂದಾಗ ಅದಕ್ಕೊಂದು ನೆಲೆ ಸಿಕ್ತು ಅನ್ನೋದೇ ನನ್ನ ವಿಶ್ವಾಸ.
ಕೆಲವೊಂದಿಷ್ಟು ರೊಮ್ಯಾಂಟಿಕ್ ಸೀನ್ಸ್ ನೋಡಿದಾಗ ನಿಮ್ಗೆ ಏನಾದ್ರು ಮುಜುಗರ ಆಯ್ತಾ ಸ್ಕ್ರೀನ್ ಮೇಲೆ?
ಆ ಇಲ್ಲ, ಅಂತ ಮುಜುಗರ ಏನಿಲ್ಲ. ಅವಾಗ ಆ ಫಿಲಂ ಶೂಟಿಂಗ್ ತೆಗೆಯುವಾಗ ನಾನು ಸೀದಾ ಮನೆಗೆ ಹೋದೆ, ಇಲ್ಲಿ ನೋಡ್ದೆ, ಅಯ್ಯೋ ನನ್ ಮಗನ್ ಈ ತರ ತೆಗೆದಿದ್ದಾನ, ಗೊತ್ತೇ ಇಲ್ಲ ನನಗೆ ಅಂತ ಇವಾಗ ನೋಡಿದಾಗ ಒಂದ್ ಖುಷಿ ಆಯ್ತು. ಇಲ್ಲಿ ನಮ್ಮ ಫ್ರೆಂಡ್ಗಳು ಇವರೆಲ್ಲ ನಮ್ಮ.